ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಕೊಲೆ ಆಗಿದ್ದಾರೆ ಎಂದು ಸುದ್ದಿಯಾಗಿದ್ದಂತಹ ಮಹಿಳೆ ಜೀವಂತವಾಗಿ, ಕೊಲೆ ಆರೋಪಿ ನಿರಪರಾಧಿಯಾಗಿ, ಹಾಗೆಯೇ ಆರೋಪ ಹೊರಿಸಿದ್ದಂತಹ ಪೊಲೀಸರೇ ಆರೋಪಿಗಳಾಗಿ ತಲೆ ತಗ್ಗಿಸಿ ಕಟಕಟೆಯ ಮುಂದೆ ನಿಂತು ವಿಚಾರಣೆಯನ್ನು ಎದುರಿಸಿದಂತಹ ಅಪರೂಪದ ಸನ್ನಿವೇಶಕ್ಕೆ ಮೈಸೂರಿನ 5ನೇ ಜಿಲ್ಲಾ ಹೆಚ್ಚುವರಿ ಮತ್ತು ಸೆಷನ್ಸ್ ನ್ಯಾಯಾಲಯ ಗುರುವಾರ ಸಾಕ್ಷಿಯಾಗಿದೆ. ಮೈಸೂರಿನಲ್ಲಿ ಒಬ್ಬರು ಮಹಿಳೆ ನಾಪತ್ತೆ ಆಗ್ತಾರೆ. ಮೈಸೂರಿನಲ್ಲಿ ಪೊಲೀಸರಿಂದ ಒಂದು ಮಹಾ ಎಡವಟ್ಟು ಆಗುತ್ತೆ. ಮಹಿಳೆಯೊಬ್ಬರು ಸತ್ತಿದ್ದಾರೆ ಅಂತ ಹೇಳಿ ಅವರ ಗಂಡನನ್ನು ಜೈಲಿಗೆ ಪೊಲೀಸರು ಹಾಕ್ತಾರೆ. ಆನಂತರ ಸತ್ತಿದ್ದಾರೆ ಅಂತ ಹೇಳುವಂಥ ಮಹಿಳೆ ಬೇರೆ ಕಡೆ ಬೇರೊಂದು ಪುರುಷನ ಜೊತೆ ಅವರು ವಾಸ ಇರ್ತಾರೆ. ಮಹಿಳೆ ಜೀವಂತವಾಗಿ ಒಂದಷ್ಟು ದಿನದ ನಂತರ ಸಿಗ್ತಾರೆ. ಪೊಲೀಸರು ಆ ಮಹಿಳೆಯ ಗಂಡನನ್ನು ಕರ್ಕೊಂಡು ಹೋಗಿ ಕೇಸು ಹಾಕಿ ಜೈಲಿಗೂ ಕೂಡ ಹಾಕಿರ್ತಾರೆ. ಇತ್ತೀಚೆಗಷ್ಟೇ ಈ ಪ್ರಕರಣ ರಾಜ್ಯದಾದ್ಯಂತ ಬಹಳ ದೊಡ್ಡ ಸದ್ದನ್ನು ಮಾಡಿತ್ತು. ಕೊಲೆ ಆಗಿದ್ದಾರೆ ಅಂತ ಹೇಳಲಾಗಿರುವಂತಹ ಮಹಿಳೆ ಪತ್ತೆಯಾಗಿದ್ದಾರೆ. ಪೊಲೀಸರ ಕರ್ತವ್ಯ ಲೋಪದ ವಿರುದ್ಧ ಕೋರ್ಟು ಕೂಡ ಕಿಡಿಕಾರಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ 23ರಂದು ಆದೇಶ ಕೂಡ ಪ್ರಕಟ ಆಗಲಿಕ್ಕೆ ಇದೆ. ಮಹಿಳೆ ಮಲ್ಲಿಗೆ ಅಂತ ಹೆಸರು ಅವರದು. ಪತ್ತೆಯಾದ ಪ್ರಕರಣದ ವಿಚಾರಣೆ ವೇಳೆ ನ್ಯಾಯಾಧೀಶರು ಗುರುರಾಜ್ ಸೋಮಕ್ಕಳವರ್ ಪೊಲೀಸರ ಕರ್ತವ್ಯ ಲೋಪವನ್ನು ಕಟುವಾಗಿ ಖಂಡಿಸಿದ್ದಾರೆ. ಪ್ರಾಸಿಕ್ಯೂಷನ್ ನಡೆಯನ್ನು ತೀವ್ರವಾಗಿ ತರಾಟೆಗೆ ಕೂಡ ತಗೊಂಡಿದ್ದಾರೆ. ಈ ವಾದ ವಿವಾದ 2 ಗಂಟೆ ಮೈಸೂರಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ನಡೆಯಿತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ 23ಕ್ಕೆ ಆದೇಶ ಕೂಡ ಬರಲಿಕ್ಕಿದೆ. ಕೊಲೆ ಆರೋಪಿ ಸುರೇಶ್ ನಿರಪರಾಧಿಯಾಗಿದ್ದು ಆತನನ್ನು ಗೌರವಯುತವಾಗಿ ಬಿಡುಗಡೆ ಮಾಡಬೇಕು, ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ಸೂಕ್ತ ಪರಿಹಾರವನ್ನು ದೊರಕಿಸಿಕೊಡಬೇಕು ಅಂತ ಹೇಳಿ ಪ್ರಾಸಿಕ್ಯೂಟರ್ BE Yogesh ಅವರು ನ್ಯಾಯಾಧೀಶರನ್ನು ಕೋರಿದ್ದಾರೆ. ಇನ್ನು ನ್ಯಾಯಾಧೀಶರು ತನಿಖಾಧಿಕಾರಿಯನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಹಿಳೆ ಪತ್ತೆಯಾದ ಬಳಿಕ ಪ್ರಕರಣದ ಬಗ್ಗೆ ವಿವರಣೆ ನೀಡುವಂತೆ SP N Vishnuvardhan ಅವರಿಗೆ ನ್ಯಾಯಾಲಯ ನಿರ್ದೇಶನವನ್ನು ನೀಡಿತ್ತು. ಅವರ ಪರವಾಗಿ ಬೈಲಕುಪ್ಪೆ CPI Deepak ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿದರು. ವರದಿಯಲ್ಲಿ ತನಿಖಾಧಿಕಾರಿ ತಾವು ಹಿಂದೆ ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ ದೋಷಾರೋಪ ಪಟ್ಟಿಯನ್ನು ಸಮರ್ಥಿಸಿಕೊಂಡಿದ್ದರು. ಈ ಬಗ್ಗೆ ನ್ಯಾಯಾಧೀಶರು ತನಿಖಾಧಿಕಾರಿಯಾಗಿರುವಂತಹ ಅಂದಿನ ಬೈಲಕುಪ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ BG Prakash, Bettadapura PSI Mahesh Kumar, SI Prakash Ettimani ಅವರನ್ನು ಮೌಖಿಕವಾಗಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ನೀವು ಸಲ್ಲಿಸಿರುವಂತಹ ದೋಷಾರೋಪ ಪಟ್ಟಿ ಸುಳ್ಳೆಂದು ಸಾಬೀತಾಗಿದೆ. ಮಲ್ಲಿಗೆ ಅನ್ನುವಂತಹ ಮಹಿಳೆ ಕಾಣೆಯಾಗಿದ್ದಾಳೆ ಎಂದು ದೂರು ದಾಖಲಾದ 25 ದಿನದಲ್ಲಿ ಕೊಳೆತ ಮೃತದೇಹ ಪತ್ತೆಯಾಗಿದೆ ಎಂದು ವರದಿಯಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದ್ದೀರಿ. ಅಷ್ಟು ಬೇಗ ದೇಹ ಕೊಳೆತು ಹೋಗಲು ಹೇಗೆ ಸಾಧ್ಯ? ಸ್ಥಳಕ್ಕೆ ತೆರಳಿ ತನಿಖೆ ನಡೆಸಿದವರು ಯಾರು? ಯಾರೋ ಕೆಳ ಹಂತದ ಸಿಬ್ಬಂದಿ ತನಿಖೆಯನ್ನು ನಡೆಸಿ ಆರೋಪ ಪಟ್ಟಿಯನ್ನು ಸಿದ್ಧಪಡಿಸಿದಂತೆ ಇದೆ. ಇಷ್ಟೊಂದು ಶೀಘ್ರವಾಗಿ ತನಿಖೆ ಮುಗಿಸುವಂತಹ ಒತ್ತಡ ಏನಿತ್ತು ಎಂದು ನ್ಯಾಯಾಧೀಶರು ಅಸಹನೆಯನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಮೃತದೇಹವನ್ನು ಕಾಡು ಪ್ರಾಣಿಗಳು ತಿಂದಿದ್ದುವೆಂದು ವರದಿಯಲ್ಲಿದೆ. ಆದರೆ ಅಲ್ಲಿ ವಶಕ್ಕೆ ಪಡೆದಿರುವಂತಹ ಬಟ್ಟೆಗಳಲ್ಲಿ ಅಂತಹ ಕುರುಹು ಇಲ್ಲವೇ ಇಲ್ಲ. ದೋಷಾರೋಪ ಪಟ್ಟಿಯಲ್ಲಿರುವಂತಹ ಘಟನೆಗಳಿಗೆ ಸಾಕ್ಷಿಗಳಿಗೆ ಏನು ಆಧಾರ ಅಂತ ಹೇಳಿ ನ್ಯಾಯಾಧೀಶರು ಪ್ರಶ್ನೆಯನ್ನು ಕೂಡ ಮಾಡಿದರು. ಈ ವೇಳೆ ಮೌನವಾಗಿದ್ದಂತಹ ಪೊಲೀಸ್ ಅಧಿಕಾರಿಗಳು ಮಲ್ಲಿಗೆಯ ತಾಯಿ ಗೌರಿ ಅವರು ನೀಡಿದಂತಹ ದೂರನ್ನು ಆಧರಿಸಿ ತನಿಖೆಯನ್ನು ಮುಂದುವರಿಸಿದ್ದೇವೆ ಅಂದಷ್ಟೇ ಹೇಳಿಕೆಯನ್ನು ನೀಡಿದ್ದಾರೆ. ಆರೋಪಿ ಪರ ವಕೀಲರು ಪಾಂಡು ಪೂಜಾರಿಯವರು ಯಾವುದೋ ಕೊಲೆ ಪ್ರಕರಣವನ್ನು ಮುಚ್ಚಿಹಾಕಲು ಪೊಲೀಸರು ಹಾಡಿ ಜನರನ್ನು ಗುರಿಯಾಗಿ ಮಾಡಿದ್ದಾರೆ. ಅಧಿಕಾರಿಗಳ ವಿರುದ್ಧ ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲಿಸಬೇಕು. ನನ್ನ ಕಕ್ಷಿದಾರರು ತಮಗಾದ ಅವಮಾನದಿಂದ ಊರಿನವರಿಗೆ ಮುಖ ತೋರಿಸಲಾಗದೆ ಬೆಳಿಗ್ಗೆ ಮನೆ ಬಿಟ್ಟು ರಾತ್ರಿಯೇ ಮನೆ ಸೇರ್ತಾ ಇದ್ದರು. ಅವರ ಮಕ್ಕಳಿಗೂ ಕೂಡ ತೊಂದರೆಯಾಗಿದೆ. ನ್ಯಾಯಾಲಯ ಇದನ್ನು ಪರಿಗಣಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿದರು. 4 ವರ್ಷಗಳ ಹಿಂದೆ ಮಲ್ಲಿಗೆಯನ್ನು ಆಕೆಯ ಗಂಡ ಸುರೇಶ್ ಕೊಲೆ ಮಾಡಿದ್ದಾನೆ ಎಂದು ಆರೋಪವನ್ನು ಮಾಡಿ ಬೆಟ್ಟದಪುರ ಪೊಲೀಸರು ವಿಚಾರಣಾ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಕೂಡ ಸಲ್ಲಿಕೆ ಮಾಡಿದರು. ವಿಚಾರಣೆಯನ್ನು ನಡೆಸಿದ್ದ ಜಿಲ್ಲಾ ನ್ಯಾಯಾಲಯ ಆರೋಪಿಗೆ ಶಿಕ್ಷೆಯನ್ನು ವಿಧಿಸಿತ್ತು. ನಂತರ ಅವರು ಜಾಮೀನಿನ ಮೇಲೆ ಬಿಡುಗಡೆಗೊಂಡಿದ್ದರು. ಏಪ್ರಿಲ್ 1ರಂದು ಮಲ್ಲಿಗೆ ತನ್ನ ಪ್ರಿಯತಮ ಗಣೇಶ್ ಅವರ ಜೊತೆ ಪತ್ತೆಯಾದ ಬಳಿಕ ಪ್ರಕರಣಕ್ಕೆ ಅನಿರೀಕ್ಷಿತ ತಿರುವು ಕೂಡ ಸಿಕ್ಕಿತ್ತು. ಇನ್ನು ವಕೀಲ PG Raghavendra ಅವರು ಸುರೇಶ್ ಅವರಿಗೆ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಪರಿಹಾರ ದೊರಕಿಸುವ ಬದಲು ಜೈಲುವಾಸ ಅನುಭವಿಸುವಂತೆ ಮಾಡಿ ಕರ್ತವ್ಯ ಲೋಪ ಎಸಗಿದಂಥ ಪೊಲೀಸರಿಂದಲೇ ಪರಿಹಾರವನ್ನು ಕೊಡಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ 23ರಂದು ತೀರ್ಪು ಕೂಡ ಪ್ರಕಟ ಆಗಲಿಕ್ಕಿದೆ. ನಿರಪರಾಧಿಗೆ ನ್ಯಾಯ ದೊರಕುತ್ತಾ ಅನ್ನುವಂಥದ್ದನ್ನು ಕಾದು ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.